ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಚತುರ್ದಶಿ ಶುಕ್ರವಾರ ಮತ್ತು ಇವತ್ತು ಮಾರ್ಚ್ 28ನೇ ತಾರೀಖು. ಇಂದು ಧನಿಷ್ಠ ನಕ್ಷತ್ರ, ಇಂದು ಪೂರ್ವಭಾದ್ರ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಮಿಥುನ, ಸಿಂಹ ಹಾಗೂ ಧನು ರಾಶಿಗಳಿಗೆ ಇವತ್ತು ನಾವು ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಬರೋದಿಲ್ಲ, ಕೆಲಸ ಮುಂದೆನೇ ಹೋಗೋದಿಲ್ಲ. ಇದರ ಅರ್ಥ ಏನು ಅಂತಂದರೆ ನಿಮಗೆ ನಿಮ್ಮ ಭಾವುಕತೆ ಎಷ್ಟು ಹೆಚ್ಚಾಗಿರುತ್ತೆ ಅಂದರೆ ನಿಮಗೆ ಕೆಲಸ ಮಾಡಲಿಕ್ಕೆ ಇವತ್ತು ಮನಸ್ಸೇ ಇರೋದಿಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ಏನಾದರೂ ಮಾಡಿ ಆಫೀಸಿಗೆ ಜಸ್ಟ್ ಹೋಗಲೇಬೇಕಲ್ಲ ಅಂತ ಹೋಗಿ ಬಂದರೆ ಸಾಕು ಅಂತ ಅನಿಸೋ ರೀತಿಯಲ್ಲಿ ಇರುತ್ತೆ. ಮನೆಯಲ್ಲಿದ್ದರೂ ಕೂಡ ಬಹಳನೇ ಕ್ಲೇಶಕರವಾದಂತಹ ಮನಸ್ಸಿಗೆ ಯೋಚನೆಗಳು ಬರ್ತಾ ಇರುತ್ತೆ. ಎದುರಿಗೆ ಇದ್ದವರ ಜೊತೆ ಮಾತಾಡಲಿಕ್ಕೂ ನಿಮಗೆ ಮೂಡ್ ಇರೋದಿಲ್ಲ. ಆದ್ದರಿಂದ ಮುಖ್ಯ ನಿರ್ಧಾರಗಳಂತೂ ಬೇಡವೇ ಬೇಡ. ನಿಮ್ಮ ಮುಖ್ಯವಾದಂತಹ ಬಾಂಧವ್ಯಗಳಲ್ಲಿ ಸ್ವಲ್ಪ ತೊಂದರೆ ಇದೆ ಅನ್ನುವಂತಹ ಭಾವನೆಗೆ ನೀವು ಇವತ್ತು ಸಿಲುಕಿರ್ತೀರಿ. ಮತ್ತೆ ವೃಷಭ, ಕನ್ಯಾ, ತುಲ ಹಾಗೂ ಮಕರ ಮತ್ತು ಮೀನರಾಶಿಗಳಿಗೆ ಇಂದು ಉತ್ತಮ ಫಲ. ಇದರ ಅರ್ಥ ಮನಸ್ಸಿಗೆ ನೆಮ್ಮದಿ, ಬೇರೆಯವರಿಗೆ ಮಾರ್ಗದರ್ಶನ ಮಾಡುವಷ್ಟು ನಿಮಗೆ ಒಂದು ಕ್ಲಾರಿಟಿ ಅಥವಾ ಎಲ್ಲ ವಿಷಯದಲ್ಲೂ ನಿಮಗೆ ಸರಿಯಾಗಿ ಮುಂದೇನು ಮಾಡಬೇಕು ಅನ್ನೋ ಮಾರ್ಗದರ್ಶನ ಇವತ್ತು ಇರುತ್ತೆ. ಯಾವುದೇ ಗೊಂದಲ ಇರೋದಿಲ್ಲ. ಕಾರ್ಯಕ್ಷೇತ್ರದಲ್ಲಿ ಮುನ್ನುಗ್ಗಿ ನೀವು ಯಶಸ್ಸನ್ನು ಸಾಧಿಸಬಹುದು. ಆದರೂ ಕೂಡ ಸ್ವಲ್ಪ ಅತಿ ಆತ್ಮವಿಶ್ವಾಸ ಬೇಡ. ತನ್ಪಾಡಿಗೆ ತಾನೇ ಕೆಲಸಗಳು ನಡೆದುಕೊಂಡು ಹೋಗುತ್ತೆ. ಮತ್ತು ಕರ್ಕ, ವೃಶ್ಚಿಕ ಹಾಗೂ ಕುಂಭ ಈ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ, ಮಿಶ್ರ ಫಲ ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂತಂದರೆ ಎಲ್ಲದನ್ನು ಬಹಳನೇ ಒಳ್ಳೆಯದು ಅಂತ ಅಂದ್ಕೊಳ್ಳೋಕ್ಕೆ ಆಗೋದಿಲ್ಲ. ಏನಾದರೂ ಮನಸ್ಸಿಗೆ ತೊಂದರೆ ಹಿಂದೆ 2 ದಿನಗಳಿಂದ ಇದ್ದರೆ ಅದು ಸ್ವಲ್ಪ ಇವತ್ತು ಕಡಿಮೆ ಆಗಬಹುದು. ಆದರೆ ಇವತ್ತು ಇದ್ದಕ್ಕಿದ್ದಂತೆ ಏನೋ ದೊಡ್ಡ ಒಳ್ಳೆಯದು ಆಗೋದಕ್ಕೆ ಅಷ್ಟೊಂದು ಸಾಧ್ಯತೆ ಇರೋದಿಲ್ಲ. ಅಮಾವಾಸ್ಯೆ ಬೇರೆ ಬರ್ತಾ ಇದೆ. ಆದ್ದರಿಂದ ಎಲ್ಲರೂ ಕೂಡ ಮನಸ್ಸಿಗೆ ನೀವು ನೆಮ್ಮದಿಯನ್ನು ತಂದುಕೊಂಡು ಸರಿಯಾದ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿಕೊಳ್ಳಬೇಕು. ಪುನಃ ನಾನು ನಾಳೆ ನಿಮ್ಮ ಎದುರಿಗೆ ಬರ್ತೇನೆ ನಿಮ್ಮ ಭವಿಷ್ಯದೊಂದಿಗೆ. ಅಲ್ಲಿಯವರೆಗೂ ಗೀತಾ ಶ್ಲೋಕಗಳನ್ನು ಮನನ ಮಾಡಿ. ಸರ್ವರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.